ಸಾಕಾರ ಮಾಡಿ ದಿನ ಸಾಯಿ ಜನ ಕೇಳೋರ್ ಗತಿ ಇಲ್ಲ ಹೇಳೋರ್ ಗತಿ ಇಲ್ಲ ಇದ್ಯಾವುದ್ರಿ ಇದು ನಿಮ್ದು ಏನಿದ್ರಿ ಇದೇನು ಏನ್ ಪೊಲೀಸ್ ಕಮಿಷನರ್ ಪಾಪ ಬಹಳ ಒಳ್ಳೆ ವ್ಯಕ್ತಿ ಕಮಿಷನ್ ಅವ್ರಿಗೆ ಕೆಟ್ಟ ಹೆಸರು ಕರ್ತಾ ಇದ್ರಿ ನೀವು ನಿಜವಾಲು ನಿಜ್ವಾಲು ಇದು ಕಮಿಷನರ್ ಗೊತ್ತಾದ್ರೆ ನಿಮ್ ಬಗ್ಗೆ ಗೌರವ ಇತ್ತು ಸರ್ ಪರ್ಚೆ ಒಳ್ಳೆ ಅವ್ರ ಇವ್ರ ನಿಮ್ಮ ನಿಮ್ಮ ಇದಿದೆಯಲ್ಲ ಇದು ಅತ್ಯಂತ ಕೆಟ್ಟ ನೀತಿ ಅತ್ಯಂತ ಅಗೌರವ ಪ್ರಜಾಪ್ರಭುತ್ವಕ್ಕೆ ಕೆಟ್ಟ ಕಳಂಕ ನಿಜವಾಗ್ಲು ಸರಿಯಲ್ಲ ಇದು ಪೊಲೀಸ್ ದರ್ಬಾರ್ ಆಗುತ್ತೆ ಪೊಲೀಸ್ दरपार पोलीस दरपारी इथल्या